ಇನ್ನು ರಾಜ್ಯದಲ್ಲಿ ನಡೀತಾ ಇರುವಂಥ ಈ ಕುರ್ಚಿ ಸಂಘರ್ಷಕ್ಕೆ ಮಾಜಿ ಸಂಸದೆ ರಮ್ಯಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆಯ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಸೀನಿಯರ್ ಲೀಡರ್ಗಳು ಈ ಬಗ್ಗೆ ನಿರ್ಧಾರ ಮಾಡ್ತಾರೆ ಅಂತ ಮಾಜಿ ಸಂಸದೆ ರಮ್ಯಾ ಮಾತನಾಡಿರೋದು. ಯಾರು ಸಿಎಂ ಆದರೂ ಓಕೆ, ರಾಜ್ಯಕ್ಕೆ ಒಳ್ಳೇದಾಗಬೇಕಷ್ಟೇ. ರಾಹುಲ್, ಸೋನಿಯಾ, ಖರ್ಗೆ, ವೇಣುಗೋಪಾಲ್ ನಿರ್ಧಾರ ಮಾಡ್ತಾರೆ. ಪಕ್ಷದಲ್ಲಿ ಗೊಂದಲ ಇದೆಯಲ್ವಾ ಅನ್ನೋ ಪ್ರಶ್ನೆಗೆ ಅದೇ ರೀ ರಾಜಕೀಯ ಅಂತ ರಮ್ಯಾ ಉತ್ತರಿಸಿರೋದು.
ಸಿ, ಆ್ಯಕ್ಚುಲಿ ನಾನು ಡಿಸೈಡ್ ಮಾಡೋದಲ್ಲ ಇದನ್ನು, ಆಯಿತಾ? ಇದು ಸೀನಿಯರ್ ಲೀಡರ್ಸು ಖರ್ಗೆ ಸರು, ರಾಹುಲ್ಜಿ ಅವರು, ಸೋನಿಯಾ ಮೇಡಮ್ ಅವರು, ಕೆ ಸಿ ವೇಣುಗೋಪಾಲು ಮತ್ತು ಸುರ್ಜೇವಾಲ ಅವರು ಕೂತ್ಕೊಂಡು ಚರ್ಚೆ ಮಾಡೋದು, ಅವ್ರು ನಿರ್ಧಾರ ತಗೊಳ್ಳೋದು. ಸೊ ಇದರಲ್ಲಿ ನಂದೇನು ಹೇಳಿಕೆ ಇಲ್ಲ. ಅವ್ರು ಯಾರನ್ನು ಮಾಡ್ತಾರೋ ನನಗೆ okay, but somebody capable and good enough to take care of all the problems that Karnataka is facing. ಒಂದು ಒಳ್ಳೆ leader, whoever it may be, I am okay with it. So
ಹೈಕಮಾಂಡ್ನಲ್ಲಿ ಮೊದಲೇ ತೀರ್ಮಾನ ಆಗಿದೆ, ನಿಮ್ಗೆ ಗೊತ್ತಿತ್ತಾ ಮೇಡಮ್? ಎರಡೂವರೆ ವರ್ಷ ಚೇಂಜ್ ಆಗಬೇಕು ಅಂತ ಅನ್ನೋದು ಮೊದಲೇ ಆ ಮಾತುಕತೆ ಆಗಿತ್ತು.
ಇಲ್ಲ, ಇದ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಯಾ.
ಬಟ್ ಹೊರಗಡೆಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಒಂದೇ ಪಕ್ಷದಲ್ಲಿ ಇಷ್ಟೊಂದು ಗೊಂದಲಗಳು, ಬಣಗಳು, ದೊಡ್ಡ ಮಟ್ಟದ ಮೆಜಾರಿಟಿಯನ್ನು ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಂತಹ ಮತದಾರರು ಇದನ್ನ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಇಷ್ಟೊಂದು ಕನ್ಫ್ಯೂಷನ್ಸು? ಯಾಕೆ ಯಾರಾದ್ರೂ ಒಬ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆಗ್ಬೋದಿತ್ತಲ್ವಾ ಅನ್ನೋಂಥದ್ದು. ಬಟ್ ಆದ್ರೆ ಹಾ
ಅದೇ ರಾಜಕೀಯ. What can I say? ನನಗೆ ನಾನು ಹೇಳ್ದಂಗೆ I am I think all the leaders are very capable. ನನಗೆ ಯಾರು ಬಂದರೂ it's it's absolutely fine with me, but we need someone very capable who can take care of all the problems ಅಷ್ಟೇ.
ಇತ್ತೀಚೆಗೆ ಅವ್ರ ಜೊತೆ ಅವ್ರು ಚರ್ಚೆ ಮಾಡಿದ್ರ ಮೇಡಮ್ ಪಕ್ಷದ ಅಲ್ಲಲ್ಲ, normal normal ಆಗಿ.
ನಾನು ಏನಕ್ಕಪ್ಪ ಅವ್ರ ಜೊತೆ ಚರ್ಚೆ ಮಾಡಲಿ? It is not something that I decide ಅಲ್ವಾ? This is the high command, ಅವ್ರು ಡಿಸೈಡ್ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.